ಕಾಂಗ್ರೆಸ್ ಬಿಜೆಪಿ ನಡುವೆ ಮತಗಳ್ಳತನ ವಾರ್ ಜೋರಾಗಿ ನಡೀತಾ ಇದೆ. ಕೈ ನಾಯಕರ ಆರೋಪಕ್ಕೆ ಅಶೋಕ್ ಕೌಂಟರ್ ಕೊಟ್ಟಿದ್ದಾರೆ. Rahul Gandhi ಒಂದು ಸ್ಫೋಟಕವಾದಂತಹ ಹೇಳಿಕೆಯನ್ನ ಕೊಡ್ತಾರೆ. ಕರ್ನಾಟಕದ ಒಂದು ಕ್ಷೇತ್ರದಲ್ಲಿ ಮತಗಳ್ಳತನ ನಡೆದಿದೆ, ನಾವು ಒಂದು ವರದಿಯನ್ನ ಅಥವಾ ಒಂದು ತನಿಖೆಯನ್ನ ಮಾಡಿದ್ವಿ, ಆ ವರದಿಯಲ್ಲಿ ಗೊತ್ತಾಗಿದೆ ನಮಗೆ ಅಂತ ಹೇಳ್ತಾರೆ Rahul Gandhi. ಇದರಿಂದ ಬಿಜೆಪಿಯವರು ಕೆಂಡಾಮಂಡಲವಾಗಿಬಿಟ್ಟಿದ್ದಾರೆ. ಕಾಂಗ್ರೆಸ್ನವರಿಗೆ ಚುನಾವಣಾ ಆಯೋಗದ ಮೇಲೆ ನಂಬಿಕೆ ಇಲ್ಲ. ಚುನಾವಣೆಯಲ್ಲಿ ಗೆದ್ದಾಗ ಇವರಿಗೆ ಎಲ್ಲವೂ ಸರಿ ಇರುತ್ತೆ, ಯಾವಾಗ ಸೋಲ್ತಾರೋ ಆವಾಗ ಚಳಿ ಜ್ವರ ಇವರಿಗೆ ಶುರುವಾಗಿಬಿಡುತ್ತೆ. ತೆಲಂಗಾಣ ಕರ್ನಾಟಕದಲ್ಲಿ ಗೆದ್ದಾಗ ಇವರಿಗೆ ಎಲ್ಲ ಸರಿ ಇತ್ತು, ಇವರು ಗೋಸುಂಬೆ ಇದ್ದಂಗೆ ಅಂತ ಹೇಳಿ ವಿಪಕ್ಷ ನಾಯಕ R Ashok ಲೇವಡಿ ಮಾಡಿದ್ದಾರೆ.
ಪಾರ್ಲಿಮೆಂಟ್ ಚುನಾವಣೆ ನಡೆದಾಗ ಸರ್ಕಾರ ಯಾರ್ದು? ಕಾಂಗ್ರೆಸ್ ಅವರು. ಅಧಿಕಾರಿ ಯಾರು? ಕಾಂಗ್ರೆಸ್ ಅವರು. ಇವ್ರ ಕೈ ಕೆಲ ಇವರೇ ತಾನೇ ಎಲ್ಲ ಲಂಚ ಇಸ್ಕೊಂಡು ಅವ್ರ ಹತ್ರ ಪೋಸ್ಟಿಂಗ್ ಕೊಟ್ಟಿರೋದು. AC ಇರ್ಬೋದು, ತಹಸೀಲ್ದಾರು, DC ಎಲ್ಲರಿಗೂ ಇವರೇ ತಾನೇ ಪೋಸ್ಟಿಂಗ್ ಕೊಟ್ಟಿರೋದು. ಅಕ್ರಮ ಆದರೆ ಯಾರ ಕಾರಣ? ನೀವೇ. BJP ಸರ್ಕಾರ ಆಯ್ತಾ MP election ಅಲ್ಲಿ?
ಸಾಕ್ಷಿಗಳಿದಾವೆ ಅಂತ ಹೇಳ್ತಾರೆ ಸರ್ DC.
ಇರಲಿ, ಇಲ್ಲ ಸಾಕ್ಷಿ ಇದ್ರೆ ನಿಮ್ಮ ಸರ್ಕಾರನೇ ಮಾಡಿರೋ ತಪ್ಪು. ಚುನಾವಣೆ ವ್ಯವಸ್ಥೆಯನ್ನ ನೋಡುವಂಥದ್ದು ರಾಜ್ಯ ಸರ್ಕಾರ. ಅಧಿಕಾರಿಗಳನ್ನ ಯಾರು ಹಾಕಿದ್ದಾರೆ? BJP ಹಾಕಿದ್ರ. ಕಾಂಗ್ರೆಸ್ ಅವರೆಲ್ಲ ಬದಲಾವಣೆ ಮಾಡ್ಕೊಂಡ್ರಿ, ಎಲ್ಲ ಪೊಲೀಸು, ಎಲ್ಲ ರೆವಿನ್ಯೂ, ಎಲ್ಲ ಇಲಾಖೆಯಲ್ಲೆಲ್ಲ ಬದಲಾವಣೆ ಮಾಡ್ಕೊಂಡ್ರಿ. ಇವಾಗ ಚುನಾವಣೆ ಅಕ್ರಮ ಆಗಿದೆ ಅಂತ ಹೇಳಿದ್ರೆ ನಾಚಿಕೆ ಆಗ್ಬೇಕಲ್ಲ ನಿಮ್ಗೆ. ಹೇಳಕ್ಕೂ ಒಂದು ಗೌರವ ಬೇಡ. ಅದೇನಾಯ್ತೋ ಪ್ರೂವ್ ಮಾಡ್ಲಿ. ಇವ್ರಿಗೆ ಚುನಾವಣೆ ಆಗೋದ್ಮೇಲೆ ಏನಾನ ಗೂಬೆ ಕೂತಿರ್ಸ್ಬೇಕು, ಚುನಾವಣಾ ಆಯೋಗ ಸರಿ ಇಲ್ಲ, ಇನ್ನು ED ಸರಿ ಇಲ್ಲ, CBI ಸರಿ ಇಲ್ಲ, ನಾ ಅವರಿದ್ದ ಕಾಂಗ್ರೆಸ್ ಇದ್ದಾಗೆಲ್ಲ ಸರಿ ಇತ್ತು, ಇವಾಗೆಲ್ಲ ಕೆಟ್ಟ.